Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಯೆಹೆಜ್ಕೇಲನ ಪ್ರವಾದನೆಯ ಗ್ರಂಥ 20ನೇ ಅಧ್ಯಾಯ 24 ಮತ್ತು 25ನೇ ವಚನಗಳು. ದೇವರು ಇಸ್ರಾಯೇಲರಿಗೆ ಅಹಿತವಾದ ಆಜ್ಞೆಗಳನ್ನು, ಜೀವಾಧಾರವಲ್ಲದ ವಿಧಿಗಳನ್ನು ನೇಮಿಸಿದನು ಎಂದು ಓದುತ್ತೇವೆ. ದೇವರಿಂದ ನಡೆಸಲ್ಪಡುವಿಕೆಯು ನಮ್ಮ ಪ್ರತಿಷ್ಠೆಯ ಮಟ್ಟದ ಮೇಲೆ ಆಧಾರಗೊಂಡಿದೆ. ನಾವು ದೇವರ ಪರಿಪೂರ್ಣ ಚಿತ್ತವನ್ನು ಮಾಡಬೇಕೆಂದು ನಮ್ಮನ್ನು ಪ್ರತಿಷ್ಠಿಸಿಕೊಂಡರೆ ಆಗ ಕರ್ತನು ತನ್ನ ಪರಿಪೂರ್ಣ ಚಿತ್ತವನ್ನು ನಮಗೆ ಪ್ರಕಟಿಸುತ್ತಾರೆ. ಏಕೆಂದರೆ ಅವರು ಆತನ ಆಜ್ಞೆಗಳನ್ನು ನಿರ್ಲಕ್ಷಿಸಿದರು. ಆದುದರಿಂದ ನೀನು ಹಿರಿಯರ ನಡೆಸುವಿಕೆ ಹಾಗೂ ಉಪದೇಶವನ್ನು ಹೀನೈಸಿದರೆ ನಿನ್ನನ್ನು ಹಾಳು ಮಾಡುವ ಉಪದೇಶವನ್ನು ಹೊಂದಿಕೊಳ್ಳುವಿ. ಇಲ್ಲಿ ಅವರು ನಾಶವಾಗಬೇಕೆಂದು ದೇವರು ಅವರಿಗೆ ಅಹಿತವಾದ ಆಜ್ಞೆಗಳನ್ನು ಕೊಟ್ಟನು. ಆದುದರಿಂದ ನಾವು ದೇವರಿಂದ ನಡೆಸಲ್ಪಡಬೇಕಾದರೆ ದೇವರ ಪರಿಪೂರ್ಣ ಚಿತ್ತವನ್ನು ಮಾಡಬೇಕೆನ್ನುವ ಸ್ಥಿರ ಮನಸ್ಸು ಮತ್ತು ಆಸೆ ನಮ್ಮಲ್ಲಿ ಇರಬೇಕು. ಬಿಳಾಮನು ಆ ಜನರೊಂದಿಗೆ ಹೋಗಬಾರದು ಎಂಬುದು ದೇವರ ಉದ್ದೇಶವಾಗಿದ್ದರೂ ಎದ್ದು ಅವರ ಜೊತೆಯಲ್ಲಿ ಹೋಗು ಎಂದು ಆತನು ಏಕೆ ಹೇಳಿದನು? ಅವನು ಹೋದ ಕಾರಣ ಯೆಹೋವನ ದೂತನು ಬಿಚ್ಚುಗತ್ತಿಯನ್ನು ಹಿಡಿದು ಅವನನ್ನು ಕೊಲ್ಲಲು ದಾರಿಗೆ ಅಡ್ಡವಾಗಿ ನಿಂತನು. ದೇವರಿಗೆ ಬಿಳಾಮನ ಹೃದಯ ಗೊತ್ತಿತ್ತು. ಅವನು ತನ್ನ ಇಷ್ಟವನ್ನೇ ಮಾಡಬೇಕೆಂದು ತನ್ನ ಹೃದಯ ಆಳದಲ್ಲಿ ಆಗಲೇ ನಿರ್ಧರಿಸಿದ್ದನು. ನಾವು ಬಿಳಾಮನ ಹಾಗೆ ದೇವರ ಚಿತ್ತವನ್ನು ಮಾಡುವ ಇಚ್ಛೆ ಇಲ್ಲದವರಾಗಿದ್ದರೂ ಆತನ ಚಿತ್ತವನ್ನು ತಿಳಿದುಕೊಳ್ಳುವುದಕ್ಕಾಗಿ ಪ್ರಾರ್ಥಿಸುತ್ತಿರುವವರಾಗಿ ಇರಬಹುದು. ಕರ್ತನು ಬಿಳಾಮನಿಗೆ ಹೋಗು ಎಂದು ಹೇಳಿದಾಗ ಹೋಗಿ ನಿನಗೆ ಇಷ್ಟ ಬಂದ ಹಾಗೆ ಮಾಡು ಎಂಬ ಅರ್ಥದಲ್ಲಿ ಹೇಳಿದನು. ನೀನು ನಿನ್ನ ಜೀವಿತದ ಯಾವುದೋ ವಿಷಯದಲ್ಲಿ ದೇವರ ಆಲೋಚನೆಯನ್ನು ತಿರಸ್ಕರಿಸಿದ್ದರೆ ನಿನ್ನ ಜೀವಿತದ ಇತರ ವಿಷಯಗಳ ಬಗ್ಗೆ ದೇವರು ನಿನಗೆ ಆಲೋಚನೆಯನ್ನು ಕೊಡುವುದಿಲ್ಲ. ನಿನ್ನ ದೇವರು ನಿನಗೆ ತನ್ನ ಆಲೋಚನೆ ಮತ್ತು ನಡೆಸುವಿಕೆಯ ವಾಕ್ಯವನ್ನು ಕೊಟ್ಟಿದ್ದರೂ ನೀನು ಅದಕ್ಕೆ ವಿಧೇಯನಾಗಿಲ್ಲದೇ ಇರಬಹುದು. ಆತನ ನಡೆಸುವಿಕೆಗಾಗಿ ಈ ದಿನ ನೀನು ಕೇಳಿಕೊಂಡರೆ ಅದು ನಿನಗೆ ದೊರಕುವುದಿಲ್ಲ. ನೀನು ನಿನ್ನೆ ಅದನ್ನು ಮಾಡಲು ನನಗಿಷ್ಟವಿರಲಿಲ್ಲ, ಆದರೆ ಈ ದಿನ ವಿಧೇಯನಾಗಲು ಸಿದ್ಧನಿರುವೆ ಎಂದು ಹೇಳಲಾಗುವುದಿಲ್ಲ. ದೇವರ ಸಂಪೂರ್ಣ ಚಿತ್ತವನ್ನು ಮಾಡುವುದಕ್ಕಾಗಿ ನೀನು ಸಿದ್ಧನಿಲ್ಲದಿದ್ದರೆ ದೇವರು ತನ್ನ ಆಲೋಚನೆಗಳನ್ನು ನಿನಗೆ ತಿಳಿಸುವುದಿಲ್ಲ.
ಆದ್ದರಿಂದ ದೇವರ ನಡೆಸಲ್ಪಡುವಿಕೆಯು ನಮ್ಮ ಪ್ರತಿಷ್ಠೆಯ ಮಟ್ಟದ ಮೇಲೆ ಆಧಾರಗೊಂಡಿದೆ. ನಾವು ದೇವರ ಪರಿಪೂರ್ಣ ಚಿತ್ತವನ್ನು ಮಾಡಬೇಕೆಂದು ನಮ್ಮನ್ನು ಪ್ರತಿಷ್ಠಿಸಿಕೊಂಡರೆ, ಆಗ ಕರ್ತನು ತನ್ನ ಪರಿಪೂರ್ಣ ಚಿತ್ತವನ್ನು ನಮಗೆ ಪ್ರಕಟಿಸುತ್ತಾರೆ. ದೇವರು ಈ ವಾಕ್ಯವನ್ನು ಆಶೀರ್ವಾದಿಸಲಿ.